ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ಬೆಳಗಿನ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಈಗ ನಾನು ಅವಲಕ್ಕಿ ಮಸಾಲೆ ಅವಲಕ್ಕಿ ಒಗ್ಗರಣೆ ಮಾಡ್ಬೇಕು ಅಂದ್ಕೊಂಡೇನಿ. ಅದಕ್ಕೆ ಏನೇನು ಸಾಮಗ್ರಿಗಳನ್ನು ತೊಗೊಂಡೇನಿ ಅಂತೇಳಿ ತೋರಿಸ್ತೇನೆ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ಬರ್ರಿ ತೋರಿಸ್ತೇನೆ. ಈಗ ನೋಡಿರಿ, ಒಂದು ನಾಲ್ಕು ಮಂದಿಗೆ ಆಗುವಷ್ಟು ಅವಲಕ್ಕಿ ತೊಗೊಂಡೆ ನಾನೀಗ. ಅವನ್ನ ತೊಯ್ಸ್ಬೇಕು. ಮೀಡಿಯಮ್ ಅವಲಕ್ಕಿ ತೊಗೊಂಡೇನಿ. ಅದಕ್ಕೆ ಒಂದು ಮೂರು ದೊಡ್ಡ ದೊಡ್ಡ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೇನಿ, ಒಂದು ಹತ್ತು ಹನ್ನೆರಡು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡೇನಿ, ಕರಿಬೇವು, ಆನಂತರ ಟೊಮೆಟೊ ಹೆಚ್ಚಿಟ್ಕೊಂಡೇನಿ, ಇಲ್ಲಿ ಕೊತ್ತಂಬರಿ, ಆಮೇಲೆ ಇಲ್ಲಿ ಅರ್ಧ ತೆಂಗಿನಕಾಯಿ ತುರಿ ಹೆರಿದು ಸೂಸ್ಲ ಮಾಡಿ ಇಟ್ಕೊಂಡೇನಿ, ಇಲ್ಲಿ ಶೇಂಗಾ ಕಾಳು, ಕಡಲೆಬೇಳೆ, ಉದ್ದಿನ ಕಾಳು, ಆನಂತರ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಅರ್ಶಿಣ ಪುಡಿ, ಸಕ್ಕರೆ, ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಫಸ್ಟಿಗೆ ಇದು ಅವಲಕ್ಕಿ ಎಲ್ಲ ತೊಯ್ಸ್ಕೊಂಡು ಬಸ್ಕೊಂಡು ಇಟ್ಕೊಂಡು ಆನಂತರ ಇದಿಷ್ಟು ಒಗ್ಗರಣೆ ಹಾಕಿ, ಆಮೇಲೆ ಇದು ಕೊಬ್ಬರಿ ಕೊತ್ತಂಬರಿ ಹಾಕಿ ಕಲಿಸ್ತೇನೆ. ಭಾಳ ಚಲೋ ಆಕ್ಕವು ನೋಡಿರಿ. ಹಿಂಗೆ ಕಲಿಸಿಂದ ಆಮೇಲೆ ಒಂದು ಮಸಾಲೆ ಟೀ ಮಾಡಿಕೊಂಡು ಆಮೇಲೆ ತಾಟ್ ತಾಟಿಗೆ ಹಾಕ್ಕೊಂಡು ಮತ್ತೆ ನಿಮಗೆ ತೋರಿಸ್ತೇನೆ ಬರ್ರಿ. ನೋಡಿರಿ ಫ್ರೆಂಡ್ಸ್, ಆವಾಗಲೇ ತೋರಿಸಿದ್ನಲ್ಲ ಅವಲಕ್ಕಿ ಮಸಾಲೆ ಅವಲಕ್ಕಿ ಮಸಾಲ ಟೀ ಮಾಡಿದೆ. ಈಗ ಈ ಹಿಂಗೆ ಹಿಂಗೆ ಮಾಡಿದ್ರೆ ಭಾಳ ಚಲೋ ಆಕತ್ರಿ. ಇದು ಒಗ್ಗರಣೆ ಪಲ್ಯ ಭಾಳ ಬೇಕು ಇದಕ್ಕೆ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ, ಆಮೇಲೆ ಹಸಿ ಕೊಬ್ಬರಿ ಎಷ್ಟು ಹಾಕ್ತೇವೆ ಅಷ್ಟು ಚಲೋ ಆಕತ್ರಿ ಇದು. ಹಾಕೇನಿ ಇದು ಮಸಾಲೆಗೆ ಚಹಾ ಮಾಡ್ಕೊಂಡೀನಿ. ಇದಕ್ಕೆ ಸೇವೂ ಹಾಕ್ಕೋಬೋದು. ನಾವು ಸೇವು ಬೇಡ ಇಷ್ಟ ಇರಲಿ ಅಂತಂದು ಮಾಡ್ಕೊಂಡೇನಿ ರೀ ನಾನು. ಯಾವಾಗಲೂ ಮಾಡಿದ್ರೆ ಸೇವು ಇಲ್ಲತ್ತಂದ್ರೆ ಹಪ್ಪಳ ಅದು ಕರ್ದಿರ್ತೀನಿ. ಇವತ್ತು ಇಷ್ಟ ರುಚಿ ನೋಡೋಣ ಅಂತ ಮಾಡೀನಿ. ಭಾಳ ಚಲೋ ಆಗ್ಯಾವ ಅನ್ನಕತ್ತಾರೆ ಎಲ್ಲರೂ ತಿಂದವ್ರು. ನಾನು ಈಗ ಟೇಸ್ಟ್ ಮಾಡ್ತೇನೆ ರೀ. ಟೇಸ್ಟ್ ಮಾಡಿ ತಿಂದು ಚಹಾ ಕುಡಿತೇನೆ ರೀ. ನೀವು ಒಂದು ಸಲ ಹಿಂಗೆ ಟ್ರೈ ಮಾಡಿರಿ.